ಇಪಿಎಸ್ ಪಿಂಚಣಿದಾರರ ತೊಂಬತ್ನಾಲ್ಕನೇ ಮಾಸಿಕ ಸಭೆ ಲಾಲ್ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಮಾಸಿಕ ಸಭೆಯಲ್ಲಿ ಕೆಲವೊಂದು ಮಹತ್ವದ ಅಂಶಗಳನ್ನು ಚರ್ಚಿಸಲಾಯಿತು. ಫ್ರೀಡಂ ಪಾರ್ಕ್ ಹಾಗೂ ಇಪಿಎಫ್ಒ ಕಚೇರಿಯಲ್ಲಿ ನಡೆದ ಪ್ರತಿಭಟನೆ ಅತ್ಯಂತ ಪರಿಣಾಮಕಾರಿಯಾಗಿದ್ದು, ಎಲ್ಲಾ ಮಾಧ್ಯಮಗಳಲ್ಲಿ ಪ್ರಕಟವಾಗುವ ಮೂಲಕ ದೇಶಾದ್ಯಂತ ಸುದ್ದಿಯಾಗಿತೇ ಹೊರತು ಇದರಿಂದ ನಿವೃತ್ತರಿಗೆ ಯಾವುದೇ ಪ್ರಯೋಜನವಾಗದೇ ಇರುವುದಕ್ಕೆ ಸದಸ್ಯರು ಸಭೆಯಲ್ಲಿ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಮಧುರೈ ರಾಜ್ಯ ಉಚ್ಚ ನ್ಯಾಯಾಲಯವು ಇಪಿಎಸ್ ನಿವೃತ್ತರಿಗೆ ಅಧಿಕ ಪಿಂಚಣಿ ನೀಡುವ ಸಂಬಂಧ ಇತ್ತೀಚೆಗೆ ನೀಡಿರುವ ತೀರ್ಪು ಆಧರಿಸಿ ನಾವು ಸಹ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ದಾಖಲಿಸುವ ಬಗ್ಗೆ ಸದಸ್ಯರು ಪ್ರಸ್ತಾವನೆಯನ್ನು ಸಭೆಯಲ್ಲಿ ನಡೆಸಿದ್ದು, ಈ ಸಂಬಂಧ ಇಂದಿನ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಿ ಅದರ ಸಾಧಕ ಬಾಧಕಗಳ ಬಗ್ಗೆ ಸದಸ್ಯರಲ್ಲಿ ಅರಿವು ಮೂಡಿಸಲಾಯಿತು. ಹಕ್ಕನ್ನು ನ್ಯಾಯಾಲಯದಲ್ಲಿ ಪ್ರತಿಪಾದಿಸುವುದು ಸದಸ್ಯರ ವಿವೇಚನೆಗೆ ಬಿಟ್ಟಿದ್ದು, ಆದರೆ ಬೇಡಿಕೆಗಳ ಬಗ್ಗೆ ನ್ಯಾಯಯುತ ಹೋರಾಟದ ಮೂಲಕ ಪ್ರತಿಪಾದಿಸಲು ನಿರ್ಧರಿಸಲಾಯಿತು. ಇಂದಿನ ಮಾಸಿಕ ಸಭೆಯನ್ನು ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ, ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದು, ಸಂಘದ ಸಂಘಟನಾ ಕಾರ್ಯದರ್ಶಿ ಮನೋಹರ್ ರವರು ಎಲ್ಲ ಇಪಿಎಸ್ ನಿವೃತ್ತರನ್ನು ಸ್ವಾಗತಿಸಿದ್ದು, ಇತ್ತೀಚೆಗೆ ಮೃತರಾದ ಇಪಿಎಸ್ ನಿವೃತ್ತರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನ ಆಚರಿಸಲಾಯಿತು. ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡರವರು ಕಾನೂನಿಗೆ ಸಂಬಂಧಿಸಿದ ಎಲ್ಲ ಅಂಶಗಳ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪಿಸಿದ್ದು, ಸಂಘದ ಖಜಾಂಚಿ ನಾಗರಾಜು ಹಾಗೂ ಚಿಕ್ಕಬಳ್ಳಾಪುರ ಟ್ರಸ್ಟ್ ಖಜಾಂಚಿ ರಮೇಶ್ ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಸಂಘದ ಪದಾಧಿಕಾರಿಗಳಾದ ರುಕ್ಮೇಶ್, ಕೃಷ್ಣಮೂರ್ತಿ ಹಾಜರಿದ್ದು ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಇನ್ನೇನು ಸಭೆ ಮುಕ್ತಾಯವಾಗುವ ಹೊತ್ತಿನಲ್ಲಿ ಸದಸ್ಯರು ಮಹತ್ವದ ನಿರ್ಣಯ ಕೈಗೊಂಡಿದ್ದು, ಬೆಂಗಳೂರು ದಕ್ಷಿಣ ಲೋಕಸಭಾ ಸಂಸದರಾದ ಶ್ರೀ ತೇಜಸ್ವಿ ಸೂರ್ಯರವರು ಅನ್ಯ ಕಾರ್ಯಕ್ರಮ ನಿಮಿತ್ತ ಲಾಲ್ ಬಾಗ್ ಆವರಣದಲ್ಲಿ ಸಭೆ ನಡೆಸುತ್ತಿದ್ದು, ಈ ಕೂಡಲೇ ಸಂಸದರನ್ನು ಕಂಡು ನಮ್ಮ ಪಿಂಚಣಿ ಬೇಡಿಕೆಗಳ ಬಗ್ಗೆ ಮಾತನಾಡೋಣ ಎಂದು ಸದಸ್ಯರು ನಿರ್ಧರಿಸಿದ್ದು, ಅದರಂತೆ ನಾವೆಲ್ಲರೂ ಸಂಸದರನ್ನು ಭೇಟಿ ಮಾಡಿ ಪ್ರಸ್ತಾವನೆಯನ್ನು ಮಂಡಿಸಿದ್ದು, ಅದಕ್ಕೆ ಸಂಸದರು ಸಕಾರಾತ್ಮಕವಾಗಿ ಸ್ಪಂದಿಸಿರುತ್ತಾರೆ. ಪಾರ್ಲಿಮೆಂಟ್ ಮುಂಗಾರು ಅಧಿವೇಶನ ನವೆಂಬರ್ ಇಪ್ಪತ್ತರಿಂದ ಪ್ರಾರಂಭವಾಗಲಿದ್ದು, ಅಷ್ಟರೊಳಗೆ ಮನವಿ ಪತ್ರ, ನ್ಯಾಯಾಲಯಗಳ ತೀರ್ಪು, ಟಿಪ್ಪಣಿ ಎಲ್ಲವನ್ನು ಸಿದ್ಧಪಡಿಸಿಕೊಂಡು ಸಂದರ್ಶನಕ್ಕೆ ಕಾಲಾವಕಾಶ ಪಡೆದು ನಂತರ ನಾವೆಲ್ಲರೂ ಒಟ್ಟಾಗಿ ಭೇಟಿ ಮಾಡಿ ಚರ್ಚೆ ನಡೆಸೋಣ ಎಂದು ತೀರ್ಮಾನಿಸಲಾಯಿತು.
ನಾವು ಈಗ ಈ ದಿನ ಇಲ್ಲಿ ಸಭೆ ಸೇರಿರುವುದು ಮಾಸಿಕ ಸಭೆ, ತೊಂಬತ್ನಾಲ್ಕನೇ ಮಾಸಿಕ ಸಭೆ ಆಗಿರುತ್ತದೆ. ಈ ಸಭೆಗೆ ನೀವೆಲ್ಲ ಬಂದಿರೋದಕ್ಕೆ ಸ್ವಾಗತ, ಸುಸ್ವಾಗತ. ಹಾಗೆಯೇ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪಿ ಎಫ್ ಕಚೇರಿಯಲ್ಲಿ ಆಪ್ಕ ನಿಕಟ್ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತೀರ. ಹಾಗೆಯೇ ಫ್ರೀಡಂ ಪಾರ್ಕ್ನಲ್ಲಿ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪಿಂಚಣಿದಾರರ ಮಹಾಸಭೆ ಮಾಡಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಸಭೆಯನ್ನು ಯಶಸ್ವಿಯಾಗಿ ಕಟ್ಸ್ಕೊ ಯಶಸ್ವಿಯಾಗಿ ನಡೆಸಿಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ಳಲಿರುವ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಪ್ರತಿಭಟನೆ ಕಾರ್ಯಕ್ರಮ ಆಗಲಿ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕೆಂದು ಕೋರ್ಕೊಳ್ಳಲಾಗುತ್ತೆ.
ಸರಿ.
ನೀವೇನು ಭಾಷಣ ಕೇಳೋಪ್ಪ ಮೂಡಲ್ಲಿ ಇಲ್ಲ ನೀವು. ಪಾಪ ಎಲ್ಲರಿಗೂ ನಿರಾಶೆ ಆಗಿದೆ. ಹನ್ನೊಂದು ವರ್ಷಗಳ ಕಾಲ ದೀರ್ಘವಾದ ಹೋರಾಟ ಮಾಡ್ತಾ ಇದ್ದೀವಿ. ನೀವೇನ್ ನೀವು ಅಂದ್ಕೊಂತೀರ ಅಷ್ಟೇ, ಬರ್ತಾರೆ, ವಿಡಿಯೋ ತಗೊಳ್ತಾರೆ, ಫೋಟೋ ತಗೊತಾರೆ, ಕಾಪಿ ಕುಡ್ಕೊಂಡು ಹೊರಟೋಗ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ. ಇಲ್ಲ, ಇದು ಹೋರಾಟ ಬಹಳ ತೀವ್ರವಾಗಿದೆ. ಹನ್ನೊಂದು ವರ್ಷದಿಂದ ನಮ್ಮ ಸಮಸ್ಯೆ ಏನು, ಈ ದೇಶಕ್ಕೆ ಎಂಬತ್ತು ಪರ್ಸೆಂಟ್ ನಾವು ಕಾರ್ಮಿಕರು ಏನಿದ್ದೀವಿ ಈ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಕಾರ್ಮಿಕರು ಸರ್ಕಾರಕ್ಕೋಸ್ಕರ ದುಡಿತಾ ಇದ್ದೀವಿ. ಇದು ಯಾವ ಜನಗಳಿಗೂ ಹೋಗಿರಲಿಲ್ಲ. ಇ ಪಿ ಎಫ್ ಅಂದ್ರೆ ಗೊತ್ತಿರಲಿಲ್ಲ, ಪಿ ಎಫ್ ಅಂದ್ರೆ ಗೊತ್ತಿರಲಿಲ್ಲ. ಇದು ಹನ್ನೊಂದು ವರ್ಷದಲ್ಲಿ ಪ್ರತಿಯೊಬ್ಬ ಜನಗಳಿಗೂ ಗೊತ್ತಾಗಿದೆ, ವಿಶ್ವ ಲೆವೆಲಲ್ಲಿ ಕೂಡ ಗೊತ್ತಾಗ್ತಾ ಇದೆ ಈ ಹೋರಾಟ ಏನು ಅಂತ. ಕೊನೆಯ ಹಂತದಲ್ಲಿ ಬರ್ತಾ ಇದೀವಿ ನಾವು. ಈ ಕೊನೆಯ ಹಂತದಲ್ಲಿ ನೀವು ನಿರಾಶೆಯಾಗಿ ಯಾರು ಹಿಂದೆ ಹಿಂದಕ್ಕೆ ಹೋಗಬೇಡಿ. ಕೆಲವೇ ದಿನಗಳಲ್ಲಿ ಜಯ ಸಿಗುತ್ತೆ. ಅದರಿಂದ ತಾವು ನಿರಾಶೆ ಆಗದೆ ಈ ಜನಗಳ ಒಗ್ಗಟ್ಟನ್ನು ತರಿಸಿ ನಾವು ಈ ಅಶೋಕ್ ರಾವತ್ ಹೋರಾಟದಲ್ಲಿ, ನಮ್ಮ ಹೋರಾಟದಲ್ಲಿ ನಾವು ಬೆಂಬಲ ಕೊಡಿ. ಮತ್ತೆ ನೀವು ನಿರಾಶೆ ಹಿಂದಕ್ಕೆ ಹೋಗಬೇಡಿ. ಯಾಕೆಂದ್ರೆ ಗೆಲುವಿನ ದಿನಗಳು ಸಮೀಪ ಬರ್ತಾ ಇದೆ. ಇಡೀ ದೇಶಕ್ಕೆಲ್ಲ, ಇಡೀ ಪ್ರಪಂಚವೇ ಗೊತ್ತಾಗ್ತಾ ಇದೆ. ಎಂಬತ್ತು ಪರ್ಸೆಂಟ್ ಜನ ಸರ್ಕಾರಕ್ಕೋಸ್ಕರ ದುಡಿದಿದ್ದಾರೆ, ಅವ್ರು ಈ ತರ ಅನ್ಯಾಯ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಯಾರು ಹಿಂದಕ್ಕೆ ಹೋಗಬೇಡಿ, ಕೊನೆಯ ದಿನಗಳಲ್ಲಿ ಸಹಕಾರ ಕೊಡಿ, ಹೋರಾಟ ಮಾಡೋಣ, ಗೆಲುವು ಬೇಗ ಆಗುತ್ತೆ ಅಂತ ನಾನು ಹೇಳ್ಕೊಂತೀನಿ.
ಇಲ್ಲಿ ನನಗಿಂತ ಹೆಚ್ಚಾಗಿ ಹಿರಿಯರೇ ಇದ್ದೀರಾ. ನಿಮ್ಮ ಪೇಷನ್ಸ್ಗೆ ನಮ್ಮ ದೊಡ್ಡ ನಮಸ್ಕಾರ. ಸುಮಾರು ತೊಂಬತ್ನಾಲ್ಕು ತಿಂಗಳಿಂದ ನಮ್ಮ E P S ninety five ಸಂಘದ ಅಧ್ಯಕ್ಷರು ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಿಮಗೂ ಎಲ್ಲೋ ಒಂದು ಮನೇಲಿ ಕೂತ್ಕೊಂಡಾಗ ಅಥವಾ ಊರಲ್ಲಿ ಕೂತ್ಕೊಂಡಾಗ ಏನನ್ಸುತ್ತೆ, ಎಷ್ಟು ಸಲ ಹೋಗೋಣ, ಎಷ್ಟು ಸಲ ಬರೋಣ ಅಂತ. ಆದ್ರೆ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ನಮಗೋಸ್ಕರ. ಅವರು ಈ ಹಿರಿಯ ವಯಸ್ಸಿನಲ್ಲಿ ಕೂಡ ನಮಗೋಸ್ಕರ ಬಂದು ಎಲ್ರಿಗಿಂತ ಮುಂಚಿತವಾಗಿ ಬಂದು ಈ ಸಂಘ ಮಾಡಬೇಕು, ಇದರಿಂದ ಏನಾದರೂ ಪ್ರಯೋಜನ ಕೊಡಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಿರ್ಮಲವಾದ ಮನಸ್ಸಿನಿಂದ ಜೊತೆಗೆ ನಿಷ್ಕ ನಿಸ್ವಾರ್ಥವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಬೇಕಾಗಿದೆ ಏನಂದ್ರೆ ಜನಬೆಂಬಲ. ಜನಬೆಂಬಲ ನಾವೇನಂತೀವಿ ಅಂತಂದ್ರೆ ಇಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇರೋದು ಏನು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಹಿಂದೆ ಇಸ್ವಿಯಿಂದ ರಿಟೈರ್ಡ್ ಆಗಿರೋ ಹೆಚ್ಚಾಗಿ ಬರ್ತಾ ಇದ್ದಾರೆ. ಇತ್ತೀಚೆಗೆ ಬರೋರು ಯಾರು ಹೆಚ್ಚಾಗಿ ಬರ್ತಾ ಇಲ್ಲ. ಯಾಕಂದ್ರೆ ಅವ್ರಿಗಾಗಿದೆ, ಇವ್ರಿಗಾಗುತ್ತೆ, ಇವ್ರಿಗಾಗಿದೆ, ಅವ್ರಿಗಾಗುತ್ತೆ, ನಾವ್ ಯಾಕೆ ಹೋಗ್ಬೇಕು, ನಾವ್ ಯಾಕೆ ನಾವ್ ಯಾಕೆ ಹೋಗ್ಬೇಕು ಅನ್ನೋ ಪ್ರಶ್ನೆ ಬರಲ್ಲ. ನಾವು ಹೋಗ್ಬೇಕು, ನಾವು ಹೋಗ್ಬೇಕು ಅಂತ ಬಂದ್ರೆ ಅಲ್ವಾ ಅಲ್ಲಿ ಮುಂದೆ ಬರೋದು. ಜೊತೆಗೆ ಈಗ ಡೆಲ್ಲಿಯಲ್ಲೆಲ್ಲ ಹೋಗಿ ಹೋರಾಟ ಮಾಡಿದಾಗ ಏನಂತಂದ್ರೆ ಐದರಿಂದ ಹತ್ತು ಸಾವಿರ ಇಲ್ಲ ಒಂದು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಸಾವಿರ ಬಂದ್ರು. ಆದ್ರೆ ಇಪ್ಪತ್ತು ಸಾವಿರ ಅವ್ರ ಕಣ್ಣಿಗೆ ಕಾಣಿಸಿಲ್ಲ. ನಾವು ಎಪ್ಪತ್ತೆಂಟು ಲಕ್ಷ ಜನ ಇದೀವಿ ಅಂತ ಹೇಳ್ಕೊಂತೀವಿ, ಪೇಪರಲ್ಲಿ ಬರ್ತೀವಿ. ಮಿನಿಮಮ್ ಕನಿಷ್ಠ ಒಂದು ಐದು ಲಕ್ಷ ಜನ ಆದ್ರೂ ಡೆಲ್ಲಿಯಲ್ಲಿ ಸೇರಿದ್ದಿದ್ರೆ ಅವ್ರಿಗೆ ಅವ್ರ ಕಾವು ಮುಟ್ತಾ ಇತ್ತು. ಸಿ ಬಿ ಟಿ ಮೀಟಿಂಗ್ ಬೆಂಗಳೂರಲ್ಲಿ ಮಾಡೋದನ್ನ ತಗೊಂಡೋಗಿ ಡೆಲ್ಲಿಯಲ್ಲಿ ಹಾಕಿದ್ರು ಅಂದ್ರೆ ನಿಮಗೆ ಅರ್ಥ ಆಗಿರ್ಬೇಕು. ನಾವು ತೊಂಬತ್ನಾಲ್ಕು ತಿಂಗಳಿಂದ ನಿರಂತರವಾಗಿ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇರೋ ಹೋರಾಟ ತೀವ್ರವಾಗಿ ಮುಟ್ಟಿರೋದಕ್ಕೋಸ್ಕರ ಆ ಬಿಸಿಯಿಂದಾನೇ ಅವ್ರು ಅಲ್ಲಿ ಹೋಗಿರೋದು. ಇಲ್ಲಾಂದ್ರೆ ನಮ್ಮ ಅಧ್ಯಕ್ಷರು ಹೇಳಿದ್ರು, ಸಿ ಬಿ ಟಿ ಮೀಟಿಂಗ್ ಆಗ್ತಾ ಇದ್ದಾಗ ಗ್ಯಾರಂಟಿ ಅಲ್ಲಿ ಹೋಗಿ ನಾವು ಗಲಾಟೆ ಮಾಡಿ ಏನಾದ್ರೂ ನಾವು ವಿಷಯ ಮಾಡ್ತೀವಿ ಅಂದ್ರೆ. ಆದ್ರೆ ಅವ್ರು ಎದುರ್ಕೊಂಡು ಅಲ್ಲಿ ಹೋಗಿದ್ದಾರೆ ಅಂದ್ರೆ ನಮ್ಮ ನಮ್ಮ ಹೋರಾಟದ ಕಾವು ಅಲ್ಲಿ ಮುಟ್ಟಿದೆ. ದಯವಿಟ್ಟು ಯಾರು ನಿರಾಸೆ ಮಾಡ್ಕೊಂಬೇಡಿ. ನಮ್ಮ ಒಂದು ರೀತಿಯಲ್ಲಿ ಭರವಸೆ ಅನ್ನೋದು ಮೂಡ್ತಾ ಇದೆ. ಆದ್ರಿಂದ ದಯವಿಟ್ಟು ಇಲ್ಲಿ ಯಾರು ಹೋಗೋದ ಬೇಡವಾ ಅಂತ ಅನ್ಕೊಂಬೇಡಿ. ದಯವಿಟ್ಟು ಬನ್ನಿ, ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ. ಜೊತೆಲಿ ನಿಮ್ಮ ಸ್ನೇಹಿತರನ್ನು ಕರ್ಕೊಂಬನ್ನಿ, ಬನ್ನಿ ಹೋಗೋಣ ಹೋಗೋಣ ಅಂತ.
ಆಗ ಇಂಪ್ಲಿಮೆಂಟ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಅದನ್ನ ಅನುಷ್ಠಾನ ಮಾಡ್ತೀವಿ ಅಂತೇಳಿ ಒಂದು ವರ್ಷ ಕಳೆದಾದ್ಮೇಲೆ ಕೇಂದ್ರ ಸರ್ಕಾರ ಇದಾರಲ್ಲ, ಕೇಂದ್ರ ಸರ್ಕಾರ ಏನ್ ಮಾಡಿದ್ರು, ಎಸ್ ಎಲ್ ಪಿ ಹಾಕಿದ್ರು. ಸ್ವಾಮಿ, ನಾವು ನಮ್ಮನ್ನ ಕೇಳಿಲ್ಲ ನೀವು, ಇ ಪಿ ಎಫ್ ಅಧಿಕಾರಿಗಳು ಮಾತ್ರ ಇದಾಕಿದ್ದಾರೆ, ಎಸ್ ಎಲ್ ಪಿ ಹಾಕಿದ್ರೆ, ನಾವೀಗ ಎಸ್ ಎಲ್ ಪಿ ಹಾಕ್ತೀವಿ ಅಂತೇಳಿ ಒಂದು ವರ್ಷ ಆದ್ಮೇಲೆ ಕೇಂದ್ರ ಸರ್ಕಾರದವರು ಅಪೀಲ್ ಹಾಕಿದ್ರು. ಎಲ್ಲಿ? ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಕೇರಳ ನ್ಯಾಯಾಲಯದ ಸರ್ವೋಚ್ಚ ನ್ಯಾಯ ಕೇರಳ ದ್ವಿಸದಸ್ಯ ಪೀಠವನ್ನ ಇದು ಮಾಡಿ, ಅದಾದ್ಮೇಲೆ ಇ ಪಿ ಎಫ್ ಅಧಿಕಾರಿಗಳು ಒಂದು ಪುನರ್ ವಿಮರ್ಶಾ ಅರ್ಜಿ ಹಾಕಿದ್ರು. ನಾವು ನಮ್ಮ ಎಸ್ ಎಲ್ ಪಿ ವಜಾ ಆಗಿದೆ, ಅದರಲ್ಲಿ ಕೆಲವು ಅಂಶಗಳು ದೋಷಪೂರಿತವಾಗಿದೆ, ಅದನ್ನ ನಮ್ಮ ಎಸ್ ಎಲ್ ಪಿನ ನೀವು ಅಲೋ ಮಾಡಿ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವೆರಡನ್ನೂ ಕ್ಲಬ್ ಮಾಡಿ ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಸುನೀಲ್ ಕುಮಾರ್ ಪ್ರಕರಣದಲ್ಲಿ ಯಾವುದೇ ಕಾರಣದಿಂದಲೂ ಈ ಸುನೀಲ್ ಕುಮಾರ್ ಪ್ರಕರಣನ ಅನುಷ್ಠಾನಗೊಳಿಸ್ಲಿಕ್ಕೆ ಬರಲ್ಲ, ಅದನ್ನ ಅಲೋ ಮಾಡ್ಲಿಕ್ಕೆ ಬರಲ್ಲ. ಸರ್ವೋಚ್ಚ ನ್ಯಾಯಾಲಯ ಸುನೀಲ್ ಕುಮಾರ್ ಪ್ರಕರಣನ ವಜಾಗೊಳಿಸಿ ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಕೇಂದ್ರ ಸರ್ಕಾರ ಮತ್ತು ಇ ಪಿ ಎಫ್ ಅಧಿಕಾರಿಗಳ ಪುನರ್ ಪರಿಶೀಲನಾ ಅರ್ಜಿನ ಸರ್ವೋಚ್ಚ ನ್ಯಾಯಾಲಯ ಅಂಗೀಕರಿಸಿ ಒಂದು ಜಡ್ಜ್ಮೆಂಟ್ ಕೊಡ್ತಾರೆ. ಇದೆಲ್ಲ ದಾಖಲೆಯಲ್ಲಿದೆ, ಇದೆ ಇದೆಲ್ಲ ವಾಸ್ತವಾಂಶ. ನಾನು ಕಾನೂನುಬದ್ಧವಾಗಿ ಮಾತನಾಡ್ತಾ ಇದ್ದೀನಿ, ಇದೆಲ್ಲ ಕೂಡ ರೆಕಾರ್ಡ್ ಹೋಗ್ತಾ ಇದೆ, ಗೊತ್ತು ನನಗೆ. ಆದ್ರೆ ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಒಂದು ಅರ್ಜಿನ ಅಲೋ ಮಾಡ್ತಾರೆ ಅಂತ ಅಂದ್ರೆ ಇ ಪಿ ಎಸ್ ನಿವೃತ್ತರ ಗತಿ ಏನಾಗಬೇಕು, ಅವರ ಒಂದು ಭವಿಷ್ಯ ಏನಾಗಬೇಕು, ಇವೆಲ್ಲವೂ ಕೂಡ ಇದಾಗ್ತಾ ಇದೆ. ಆದ್ರೆ ಇದು ದುರಾದೃಷ್ಟ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇವೆಲ್ಲವೂ ಕೂಡ ಕಾನೂನು ವ್ಯಾಪ್ತಿಯಲ್ಲಿ ಬರುತ್ತೆ. ಆದ್ರೆ ಈ ಒಂದು ನ್ಯಾಯಾಲಯಕ್ಕೆ ನಾವು ಎಷ್ಟು ಅಂತ ಹೋರಾಟ ಮಾಡಲಿಕ್ಕಾಗುತ್ತೆ. ನ್ಯಾಯಾಲಯಕ್ಕೆ ಅಂತ ಅಂದ್ರೆ ನಮ್ಮ ವಯಸ್ಸು, ನಮ್ಮ ಒಂದು ಈ ನಮ್ಮ ಇತ್ತಿನ ಇತ್ತೀಚಿನ ಒಂದು ಹಣಕಾಸಿನ ಮುಗ್ಗಟ್ಟು, ಇವೆಲ್ಲವನ್ನೂ ಲೆಕ್ಕ ಹಾಕ್ಬೇಕಾಗತ್ತೆ. ಆ ದೃಷ್ಟಿಯಿಂದ ಯಾರು ಕೋರ್ಟ್ಗೆ ಹೋಗ್ಬೇಕು ಅಂತ ಇದೆ, ಅವ್ರು ಕೋರ್ಟ್ಗೆ ಹೋಗ್ಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ನಾವು ಇದ್ರ ಬಗ್ಗೆ ನಾವು ಕಾನೂನು ಕ್ರಮ, ನಮ್ಮ ಹೋರಾಟ ಏನಿದೆ ಅದು ಮಾಡ್ತೀವಿ. ಒಂದು ಕಡೆ ಯಾವ ದೇಶಾದ್ಯಂತ ಇರ್ತಕ್ಕಂಥ ಹಲವಾರು ಕೋರ್ಟ್ಗಳಲ್ಲಿ ಇ ಪಿ ಎಸ್ ನಿವೃತ್ತರು ಚಾಲೆಂಜ್ ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಕ್ಕಂಥ ಹೋರಾಟ ಏನಿದೆ, ಆ ಒಂದು ನ್ಯಾಯಾಲಯದ ತೀರ್ಪು ಸರ್ವರಿಗೂ ಅನ್ವಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.